ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Keerthi's lifestyle vlogs in Kannada ಚಾನಲ್ಗೆ welcome. So ಇದು ಬಂದು ಡೇ 12 ವಿಡಿಯೋ ಆಗಿರುತ್ತೆ. ಹಾಗೆ ಬಂದು ಇವತ್ತು ಸಂಡೇ ಆಗಿರುತ್ತೆ. ಸೊ ನೈಟೇ ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ, ಆದರೆ ನೆಲ ಒರೆಸಿರ್ಲಿಲ್ಲ, ಅಂದರೆ ಅಡುಗೆ ಮನೆದು ನೆಲ ಒರೆಸಿರ್ಲಿಲ್ಲ, ಶೆಲ್ಫೆಲ್ಲ ಏನೂ ಕ್ಲೀನ್ ಮಾಡಿರಲಿಲ್ಲ. ನಮ್ಮ ಅಕ್ಕಂಗೆ ಮಾಡೋಕ್ಕೆ ಹೇಳಿದ್ದೆ. ಇನ್ನು ಹಬ್ಬ ಅಂದ್ಬಿಟ್ಟು ನಮ್ಮ ಅಕ್ಕನೇ ಅವ್ರ ಸ್ಟೋರಿಂದ ಫ್ರೂಟ್ಸ್ ಎಲ್ಲನೂ ತೊಗೊಬಂದಿದ್ಲು. ಇನ್ನು ಖಾರ ಐಟಮ್ಸ್ ಅಂದರೆ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಆ ರೀತಿಯಾಗೆಲ್ಲ ನಮ್ಮಪ್ಪ ಬೇಕ್ರಿ, ಹಾಗೆ ಸ್ವೀಟ್ಸು ಆ ರೀತಿ ಎಲ್ಲ ನಮ್ಮಪ್ಪ ಬೇಕ್ರಿಯಿಂದ ತೊಗೊಬಂದಿದ್ರು. ಜೊತೆಗೆ ಮನೆಗೆ ಏನೇನು ಐಟಮ್ಗಳು ಖಾಲಿಯಾಗಿತ್ತು ಅಂದರೆ ಪೂಜೆ ಸಾಮಾನಾಗಿರ್ಬೋದು, ಹಾಗೆ ಆಯಿಲ್ ಬೇಕಿತ್ತು, ಅದನ್ನೆಲ್ಲ ತೊಗೊಬಂದಿದ್ರು. ಸೊ ಅದನ್ನು ನಾನು, ನಮ್ಮಪ್ಪ, ನಮ್ಮಮ್ಮ ಊರಿಗೆ ಹೋಗ್ತಾಯಿದ್ವಿ, ನಮ್ಮಕ್ಕ ಕೆಲ್ಸಕ್ಕೆ ಹೋಗ್ತಾಯಿದ್ಲು. ಈ ಜಾಗದಲ್ಲಿ ಏನಿತ್ತು ಅಂತ ಹೇಳಿ ನೋಡೋಣ. ಸೊ ಆಲ್ಮೋಸ್ಟ್ ವಿಡಿಯೋದಲ್ಲ ಏನೂ ತೋರಿಸಿಲ್ಲ. ಈ ಜಾಗದಲ್ಲಿ ಬಂದು ನಮ್ಮ ಹಳೇ ವಾಷಿಂಗ್ ಮೆಷಿನ್ ಇತ್ತು, ತೋರಿಸಿದ್ನೋ ಅಲ್ವಾ ಗೊತ್ತಿಲ್ಲ, ಮರ್ತೋಗಿದೆ. ಸೊ ನಮ್ಮ ಮನೇಲಿ ಈಗ ಹೊಸ ವಾಷಿಂಗ್ ಮೆಷಿನ್ ಇದೆ ಅಲ್ವಾ, ಸೊ ಆ ಹಳೆ ವಾಷಿಂಗ್ ಮೆಷಿನ್ನ ನಾವು ಊರಿಗೆ ಕೊಡ್ತಾ ಇದ್ದೀವಿ. ಇನ್ನು ಪಿತೃಪಕ್ಷ ಮಾಡೋಕ್ಕಂತ ಏನು ನಾವು ಊರಿಗೆ ಹೋಗ್ತಾ ಇಲ್ಲ. ಸೊ ನಾವು ಮುನಿಯಪ್ಪ ಮಾಡೋಕ್ಕಂತ ಊರಿಗೆ ಹೋಗ್ತಾ ಇರೋದು. ಹೋಗಿ ವಾಪಸ್ ಇವತ್ತೇ ಬಂದುಬಿಡ್ತೀವಿ. ಪ್ರತಿ ವರ್ಷವೂ ಹೀಗೆ ಇರುತ್ತೆ. ಸೊ ಪ್ರತಿ ವರ್ಷ ನಮ್ಮಪ್ಪ ಮತ್ತು ನಮ್ಮಮ್ಮ ಹೋಗ್ತಾಯಿದ್ರು, ಇನ್ನು ನಾನು ಮತ್ತು ನಮ್ಮಕ್ಕ ಮನೇಲಿ ಇರ್ತಾಯಿದ್ವಿ. ಹೋಗ್ಬಿಟ್ಟು ವಾಪಸ್ ಬರೋದಲ್ವ ಅಂತ ಇಡೀ ಫ್ಯಾಮಿಲಿ ಏನು ಹೋಗ್ತಾ ಇರಲಿಲ್ಲ. ಬಟ್ ಈ ಸಲ ನಾನು ಯಾಕೆ ಹೋಗ್ತಾ ಇರೋದು ಅಂತ ಕೂಡ ಹೇಳ್ತೀನಿ. ಆ್ಯಂಡ್ ನಮ್ಮ ಅಕ್ಕ ಯಾಕೆ ಬರ್ತಾಯಿಲ್ಲ. ಆ್ಯಂಡ್ ಇದೇ ವೆರಿ ವೆರಿ ಫಸ್ಟ್ ಟೈಮ್ ನಮ್ಮ ಅಕ್ಕನೊಬ್ಳನ್ನೇ ಬೆಂಗಳೂರಲ್ಲಿ ಬಿಟ್ಬಿಟ್ಟು ನಾವು ಮೂರು ಜನ ಊರಿಗೆ ಹೋಗ್ತಾ ಇರೋದು, ಲೈಫಲ್ಲೇ ಫಸ್ಟ್ ಟೈಮ್ ಇಷ್ಟು ವರ್ಷಗಳ ಜರ್ನಿಲಿ. ಇನ್ನು ನಾವು ಪ್ರಸಾದನ ನಾವು ಇಲ್ಲಿಂದನೇ ತೊಗೊಂಡು ಹೋಗ್ತೀವಿ, ನೈವೇದ್ಯಕ್ಕೆ ಇಡೋಕ್ಕಂತ. ನೈವೇದ್ಯಕ್ಕೆ ಮೊಸರನ್ನ ಇಡ್ತೀವಿ. ಸೊ ಅದನ್ನು ಅನ್ನ ಎಲ್ಲ ನಾನು ಅಕ್ಕಿ ಎಲ್ಲ ಹಾಕಿದ್ದೆ. ಸೊ ನಾನು ಕೂಡ ರೆಡಿಯಾಗಿದ್ದೆ. ಈ ಡ್ರೆಸ್ ಬಂದು ನಾನು ರಿವ್ಯೂ ಕೊಟ್ಟಿದ್ದೀನಿ, ಮೀಶೋದಲ್ಲಿ ತೊಗೊಂಡಿದ್ದು. ಸೊ ತುಂಬ ಚೆನ್ನಾಗಿದೆ. ಬಟ್ ಒಂದೇ ಒಂದು ಏನಂದರೆ ದುಪ್ಪಟ್ಟ ಚಿಕ್ಕ ಇದೆ, ಅದೊಂದು ಬಿಟ್ಟರೆ ಡ್ರೆಸ್ ಕ್ವಾಲಿಟಿ ಆಗಿರ್ಬೋದು, ಕಂಫರ್ಟ್ ಆಗಿರ್ಬೋದು, ಎಲ್ಲವೂ ಚೆನ್ನಾಗಿದೆ. ಆ್ಯಂಡ್ ನಾನು ದಪ್ಪ ಇರೋದಕ್ಕೆ ಸ್ವಲ್ಪ ಒಂಥರ ಒಂದೊಂದು ಸಲ ಹಿಂಸೆ ಆಗುತ್ತೆ, ಬಟ್ ಸ್ವಲ್ಪ ಮೀಡಿಯಮ್ ಆಗಿರೋರಿಗೆ ಸರಿ ಹೋಗುತ್ತೆ ಆ್ಯಂಡ್ ತಿನ್ನಾಗಿರೋರ್ಗೂ ಕೂಡ ಸರಿ ಹೋಗುತ್ತೆ. ಸೊ ಇಷ್ಟನ್ನು ನಾನು ಬಾಕ್ಸಿಗೆ ಹಾಕ್ಕೊಂಡೆ. ನಮ್ಮಮ್ಮ ಹೇಗೆ ಹೇಳಿದ್ರು ಹಾಗೆ ಮಾಡಿದೆ. ಇನ್ನು ಬಿಸಿನೀರು ಕೂಡ ಕಾಯಿಸಿಟ್ಟಿದ್ದೆ. ಕಾಯಿಸಿಟ್ಟಿದ್ನೋ ಅಥವಾ ರಾತ್ರಿನೇ ಕಾಯಿಸಿದ್ರೋ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದೆ. ಇನ್ನು ವೆಯ್ಟ್ ಚೆಕ್ ಮಾಡಿರಲಿಲ್ಲ ನಾನು. ಸೊ ಸ್ವಲ್ಪ ಎಲ್ಲ ಕೆಲಸ ಮಾಡಿಬಿಟ್ಟು ವೆಯ್ಟ್ ಚೆಕ್ ಮಾಡಿಕೊಂಡೆ. ಸೊ ಫಸ್ಟೇ ಬಿಸಿನೀರೆಲ್ಲನೂ ಲೋಟಕ್ಕೆ ಹಾಕಿಟ್ಬಿಟ್ಟು ಇನ್ನೇನು ವೆಯ್ಟ್ ಚೆಕ್ ಮಾಡೋಕ್ಕಂತ ಹೊರಟೆ. ಆ್ಯಂಡ್ ನಾವು ಪೂಜೆ ಬಂದು 8 ಗಂಟೆಗೆ ಇದ್ದಿದ್ದು ಮುನಿಯಪ್ಪ ದೇವ್ರ ಪೂಜೆ. ಅದು ಆಲ್ಮೋಸ್ಟ್ ಗೊತ್ತಿರುತ್ತೆ ಹಳ್ಳಿ ಸೈಡ್ ಬಗ್ಗೆ ಎಲ್ಲ. ಅಂದರೆ ಅದನ್ನು ತೋಟದಲ್ಲಿ ಮಾಡುವಂತಹ ಪೂಜೆ. ಸೊ ನಾನೇ ಇನ್ನು 8 ಗಂಟೆಗೆ ಹೋಗಬೇಕಿತ್ತು. ಇದು ಅಕ್ಕಿ ಹಾಕಿದ ಲೋಟ ನಾನು ನೋಡೇ ಇರಲಿಲ್ಲ, ಅದಕ್ಕೇ ನೀರು ಹಾಕ್ಬಿಟ್ಟೆ. ಸೊ ಒಂದೆರಡು ಅಕ್ಕಿ ಕಾಳು ಹಾಗೇ ಇದೆ ಅದರೊಳಗೆ. ಸೊ ಹೆಗೇನ್ ವೆಯ್ಟ್ ಸ್ಟಕ್ ಆಗಿದೆ, 74 kg 0.5 gram ಇದೆ.
ಸೊ ಅದಕ್ಕೆ ಏನು ಮಾಡೋಕ್ಕಾಗಲ್ಲ, because ನಾನೇ ಸರಿಯಾಗಿ ಮಾಡ್ತಾಯಿಲ್ಲ. ಡಿನ್ನರ್ ಅಂತೂ ಆಗ್ತಾನೆ ಇಲ್ಲ, ಡಿನ್ನರ್ ಲೇಟ್ ಆಗ್ತಾನೇ ಇದೆ. ಸೊ ಆ ಬಟ್ಟೆ ಯಾಕೆ ಹಂಗಿದೆ ಅಂದರೆ ಅದು ನೀರು ಅಂದರೆ ಲೆಂತಿ ಇದೆ ಅಲ್ವಾ, ಅದಕ್ಕೋಸ್ಕರ ಅದು ನೀರು ತಾಕಿದಾಗೆಲ್ಲ ಅದು ಒಂಥರ ಕಲೆ ಥರ ಆಗಿಬಿಟ್ಟಿದೆ ಅಷ್ಟೇ. ಅದು ಲೆಂತಿ ಇರುತ್ತಲ್ವ, ಆ ಕಾರಣದಿಂದಾಗಿ. ಸೊ ಇನ್ನು ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನನಗೇನೆಂದರೆ ಅದು ವಾಷಿಂಗ್ ಮಿಷಿನ್ ಏನಿದೆ ಅದನ್ನು ಯಾವ ರೀತಿಯಾಗಿ ಹಾಕಿದ್ರು ಅಂದರೆ ಲೈಕ್ ಸೀಟೇ ಇಲ್ಲ, ಸೀಟನ್ನ ಮರ್ಚ್ಬಿಟ್ಟಿದ್ದಾರೆ, ಆ ರೀತಿಯಾಗಿ ಹಾಕಿದ್ರು. ನಂಗೆ ಒರಿಕೊಳ್ಳೋಕ್ಕಂತ ಏನೂ ಇಲ್ಲವೇ ಇಲ್ಲ ಹಿಂದೆಗಡೆ. ಸೊ ನಾನು ಊರಿಗೆ ಹೋಗಿ ತಲುಪೋವರೆಗೂ ನಾನು ಹಾಗೆ ಕೂತಿದ್ದೆ. ಅದು ಸ್ವಲ್ಪ ಟೆನ್ಷನ್ ಇತ್ತು, ಅಂದರೆ ಡ್ರೆಸ್ ಎಲ್ಲ ಸ್ವಲ್ಪ ಬಿಗಿ ಬಿಗಿ ಅಂತ ಅನ್ನಿಸ್ತಿತ್ತು. ಕೈ ಹತ್ರ ಮಾತ್ರ, ಬೇರೆ ಎಲ್ಲವೂ ಅಲ್ಲ. ಕೈ ಹತ್ರ ನೋಡ್ತಿರ್ಬೋದು ನೀವು, ಸ್ವಲ್ಪ ಟೈಟ್ ಥರ ಕಾಣಿಸುತ್ತೆ, ಬಟ್ ಕಂಫರ್ಟಬಲ್ ಇದೆ. ನಾನು ಹೇಳಿದ್ನಲ್ಲ, ಮೀಡಿಯಮ್ ಆಗಿರೋರಿಗೆ, ಸಣ್ಣಕ್ಕಿರೋರಿಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಈ ರೋಡ್ ಬಂದು ಹೊಸದಾಗಿ ಮಾಡಿರುವಂಥ ರೋಡು, ನೈಸ್ ರೋಡಲ್ಲೇ ಇನ್ನೊಂದು ಕಡೆ ರೋಡ್ ಮಾಡಿದ್ದಾರೆ. ಸೊ ಇನ್ನು ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಸೊ ನಾವೇನು ಊರಿಗೆ ಹೋಗೋದು ಎಲ್ಲವೂ ಕೂಡ ಅಷ್ಟೇ. ನಾನು ಊರಿನ ವ್ಲಾಗು ಮೂರು, ಇದು ಮೂರನೇ ವ್ಲಾಗು ಊರಿಂದು. ಒಂದು ಸಲ ದೇವಸ್ಥಾನಕ್ಕಂತ ಹೋಗಿದ್ದು, ಇನ್ನೊಂದು ಸಲ ನಾನು ನಮ್ಮಪ್ಪ ಅಂತ ಹೋಗಿದ್ದು, ಇವಾಗ ನಾನು ನಮ್ಮಮ್ಮ ನಮ್ಮಪ್ಪ ಹೋಗ್ತಾ ಇರೋದು. ಸೊ ಊರಿಗಂತ ಏನು ನಾವು ಎಂಜಾಯ್ ಮಾಡೋಕ್ಕಂತ ಹೋಗಲ್ಲ, ಏನಾದ್ರು ಕೆಲಸ ಇದ್ರೇ ಹೋಗೋದು. ಸೊ ಇದೇ ಫಸ್ಟ್ ಟೈಮ್ ಕೂಡ ಒಂದೇ ದಿನದಲ್ಲಿ ಹೋಗಿ ಬರ್ತಾ ಇರೋದು. ಆ್ಯಂಡ್ ನಮ್ಮ ಅಕ್ಕನ ಬೆಂಗಳೂರಲ್ಲಿ ಒಬ್ಬಳನ್ನೇ ಬಿಟ್ಬಿಟ್ಟು ನಾವು ಮಾತ್ರ ಹೋಗ್ತಾ ಇರೋದು. ಎಲ್ಲವೂ ಕೂಡ ಹೊಸ ಹೊಸ ಥರ. ಇನ್ನು ಸೊ ಮುನಿಯಪ್ಪ ದೇವ್ರ ಬಗ್ಗೆ ಹೇಳೋದಾದರೆ, ಅದನ್ನು ಪ್ರತಿ ವರ್ಷವೂ ಕೂಡ ಇದೇ ಹಬ್ಬದಲ್ಲಿ, ಮಾರ್ಲಮಿ ಹಬ್ಬದಲ್ಲಿ, ಅಂದರೆ ಪಿತೃಪಕ್ಷದ ಹಬ್ಬದ ದಿನವೇ ಮಾಡ್ತಾರೆ. ಅದು ಬಂದು ನಮ್ಮಪ್ಪ ಅವರ ಊರಲ್ಲಿ ಮಾಡೋದು. ಸೊ ನಮ್ಮಪ್ಪ ಅವರ ದೊಡ್ಡಪ್ಪ, ಅಂದರೆ ಸ್ವಂತ ದೊಡ್ಡಪ್ಪ ಅಲ್ಲ ಅವರು, ಲೈಕ್ ದೂರ ಸಂಬಂಧಿ ಆದರೂ ದೂರ ಸಂಬಂಧಿ ಥರನೂ ಅಲ್ಲ, ಒಟ್ಟಿನಲ್ಲಿ ದೊಡ್ಡಪ್ಪ ಆಗಬೇಕು. ಅಂದರೆ ನಮ್ಮಪ್ಪ ಅವರ ಅಪ್ಪ ಏನಿದ್ದಾರೆ ಅವ್ರ ಸ್ವಂತ ಅಣ್ಣ ಅಲ್ಲ, ನಮ್ಮಪ್ಪ ಅವರ ಅಪ್ಪ, ನಮ್ಮಪ್ಪ ಅವರ ಅಪ್ಪ ಅವ್ರ ದೊಡ್ಡಪ್ಪನ ಮಗ ಏನೋ ಆಗಬೇಕು. ಒಟ್ನಲ್ಲಿ ನಮ್ಮಪ್ಪಂಗೆ ದೊಡ್ಡಪ್ಪ ಆಗಬೇಕು. ಅವ್ರ ಫ್ಯಾಮಿಲಿ ಮತ್ತು ನಮ್ಮಪ್ಪ ಫ್ಯಾಮಿಲಿ ಒಟ್ಟಿಗೆ ಮಾಡೋದು. ಅಪ್ಪ ಅವ್ರ ಫ್ಯಾಮಿಲಿ ಅಂದರೆ ನಮ್ಮಪ್ಪ ಹೋಗಿ ಬೆಂಗಳೂರಿಂದ ಹೋಗಿ ಅಲ್ಲಿ ಮಾಡೋದು. ಸೊ ಅವರು ಮರಿ ಎಲ್ಲ ಅಂದರೆ ಮೇಕೆ ಅಂತ ಹೇಳೋಕ್ಕಾಗಲ್ಲ, ಅದು ಒಂಥರ ಬೇರೆ ಥರನೇ ಕೇಳಿಸುತ್ತೆ, ಅಂದರೆ ಅಷ್ಟೊಂದು ಸೌಂಡ್ ಕರೆಕ್ಟಾಗಿರಲ್ಲ. ಸೊ ಮರಿನೆಲ್ಲ ಅವರೇ ತರ್ತಾರೆ. ಸೊ ಅದರಲ್ಲಿ ನಾವು ಭಾಗ ಅಂದರೆ ಇದು ಅವಾಗಿಂದನೂ ಕೂಡ ಇದೇ ರೀತಿಯಾಗಿ ಪ್ರೊಸೀಜರ್ ಬಂದಿರೋದು. ಸೊ ಅದಕ್ಕೆ ದೇವ್ರಿಗೆ ಬಲಿ ಕೊಡೋ ಥರ ಅದು. ಸೊ ಇದ್ರ ಬಗ್ಗೆ ಶಾಸ್ತ್ರ ಕೂಡ ಕೇಳಿದ್ವಿ, ನಮ್ಗೆ ಅಷ್ಟೊಂದೆಲ್ಲ ಮಾಡೋಕ್ಕಾಗಲ್ಲ, ಕೋಳಿ ಬಲಿ ಕೊಡ್ಬೋದಾ ಅಂತ. ಸೊ ದೇವರೇನೋ ಒಪ್ಪಿರಲಿಲ್ವಂತೆ, ನನಗೆ ಗೊತ್ತಿರೋ ಪ್ರಕಾರ ಇಷ್ಟು. ಸೊ ಅದು ಅವರೇ ಮರಿ ತರ್ತಾರೆ, ಅದರಲ್ಲಿ ಭಾಗ ಮಾಡ್ಕೋಬೇಕು. ಸೊ ಅದರ ಅಮೌಂಟ್ ಏನಿರುತ್ತೆ ನಾವು ಅವರಿಗೆ ಕೊಡ್ತೀವಿ. ಸೊ ದಯವಿಟ್ಟು ಕ್ಷಮಿಸಿ, ತುಂಬ ಸೋ ಸೋ ಅಂತ ಯೂಸ್ ಮಾಡ್ತಿದ್ದೀನಿ. ಸೊ ಈ ರೀತಿಯಾಗಿ ಪ್ರೊಸೀಜರ್ ಇರುತ್ತೆ. ಆ್ಯಂಡ್ ಇನ್ನು ನಮ್ಮ ತಾತ ಅಜ್ಜಿ ಅಂದರೆ ನಮ್ಮಮ್ಮ ಅವರ ಅಪ್ಪ ಅಮ್ಮಂಗೆ ಕೂಡ ಅವ್ರ ಊರಲ್ಲಿ ಕೂಡ ಇವತ್ತೇ ಪಿತೃಪಕ್ಷ ಮಾಡೋದು. ಅವ್ರಿಗೂ ಕೂಡ ಸ್ವೀಟ್ಸು, ಹೂವು ಆ ರೀತಿಯಾಗೆಲ್ಲ ನಾವೇನು ತಂದಿರ್ತೀವಿ ಅದರಲ್ಲೇ ಶೇರ್ ಮಾಡ್ತೀವಿ. Because ಅಲ್ಲೆಲ್ಲ ಟ್ರಾನ್ಸ್ಪೋರ್ಟೇಷನ್ ಅಷ್ಟೊಂದು ಕರೆಕ್ಟಾಗಿಲ್ಲ ಆ್ಯಂಡ್ ಊರಲ್ಲೆಲ್ಲ ಅಂದರೆ ಜಾಸ್ತಿನೇ ರೇಟ್ ಇಟ್ಟು ಮಾರ್ತಾರೆ, ಅದಕ್ಕೋಸ್ಕರ. ನೈಸ್ ರೋಡ್ ಕಡೆ ಅಂತೂ ನೇಚರ್ ಕೇಳೋಂಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ, ತುಂಬ ನೇಚರ್ನ ಎಂಜಾಯ್ ಮಾಡ್ಬೋದು. ಇದಂತೂ ನೋಡಿ ಇಷ್ಟು ಗ್ರೀನರಿಯಾಗಿ ಕಾಣ್ತಾ ಇದೆ. ಸೊ ಇನ್ನು ನಾವು 8 ಗಂಟೆ ಅಷ್ಟರಲ್ಲಿ ಊರಲ್ಲಿ ಇರಬೇಕಿತ್ತು, ಬಟ್ ಲೇಟ್ ಆಯಿತು ಹೊರಡೋ ಅಷ್ಟರಲ್ಲೆಲ್ಲವೂ ಕೂಡ. ಸೊ ಇನ್ನು ಅದ್ರ ಬಗ್ಗೆ ಹೇಳೋದಾದರೆ ಅಷ್ಟೇ, ಮರಿ ತರ್ತಾರೆ, ಅದನ್ನು ಶೇರ್ ಮಾಡ್ಕೋಬೇಕು, ಅದನ್ನು ಅಲ್ಲೇ ಅವರು ಕಡಿತಾರೆ ಕೂಡ. ಸೊ ಅದನ್ನು ಶೇರ್ ಮಾಡ್ಕೋತೀವಿ, ಅವ್ರಿಗೆ ಅಮೌಂಟ್ ಕೊಡ್ತೀವಿ. ಸೊ ಇದು ಅವಾಗಿಂದನೂ ಬಂದಿರೋವಂಥ ಪ್ರೊಸೀಜರ್. ಸೊ ಇದೇ ಹಬ್ಬದಲ್ಲಿ ಯಾಕೆ ಮುನಿಯಪ್ಪ ಮಾಡ್ತಾರೆ ಅದು ಇದು ಅಂತ ನನಗೇನೂ ಗೊತ್ತಿಲ್ಲ. ಅಲ್ಲೊಂದು ಬೇವಿನ ಮರ ಇದೆ, ಅದ್ರ ಕೆಳಗಡೆ ಮಾಡೋದು. ಚಪ್ರದಿಂದ ಹಿಡಿದು ಎಲ್ಲವೂ ಕೂಡ ಅವರೇ ಮಾಡ್ತಾರೆ. ನಾವು ಇಲ್ಲಿಂದ ಹೋಗ್ಬಿಟ್ಟು ನಾವು ಪ್ರಸಾದ ಅವ್ರ ಮನೆಯಿಂದನೂ ಪ್ರಸಾದ ತಂದಿರ್ತಾರೆ ಅನಿಸುತ್ತೆ, ನನಗೆ ಗೊತ್ತಿಲ್ಲ. ಆ್ಯಂಡ್ ನೀವು ನಂಬ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ಬಟ್ ಇದೇ ವೆರಿ ಫಸ್ಟ್ ಟೈಮ್ ನಾನು ಮುನಿಯಪ್ಪ ಮಾಡ್ಬೇಕಾದ್ರೆ ಊರಿಗೆ ಹೋಗ್ತಾ ಇರೋದಂದರೆ ನಮ್ಮಪ್ಪ ಅವರ ಊರಿಗೆ ಹೋಗ್ತಾ ಇರೋದು. ನಿಮಗೆ ಕನ್ಫ್ಯೂಸ್ ಆಗ್ಬೋದು ಅನಿಸುತ್ತೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ, ಬಟ್ ಆದಷ್ಟು ಕ್ಲಿಯರಾಗಿ ಹೇಳಿದ್ದೀನಿ. ಕನ್ಫ್ಯೂಸ್ ಆದರೆ ಸಾರಿ, ಆಯಿತಾ. ಸೊ ಪ್ರತಿ ವರ್ಷವೂ ಅಷ್ಟೇ ನಮ್ಮಪ್ಪ ಮತ್ತು ನಮ್ಮಮ್ಮ ಹೋಗಿ ಪ್ರಸಾದ ಮಾಡ್ಕೊಂಡೋಗಿ ಅಲ್ಲಿ ಇಟ್ಬಿಟ್ಟು ಬರೋರು. ಇದು ವೆರಿ ಫಸ್ಟ್ ಟೈಮ್. ನಮ್ಮ ಅಕ್ಕನೂ ಕೋವಿಡ್ ಟೈಮಲ್ಲಿ ಒಂದು ಸಲ ಹೋಗಿದ್ಲಷ್ಟೆ, ನಾನು ಯಾವತ್ತೂ ಹೋಗೇ ಇಲ್ಲ. ಇದೇ ಮೊದಲನೇ ಬಾರಿಗೆ ನಾನು ಆ ಒಂದು ಮುನಿಯಪ್ಪ ದೇವ್ರನ್ನ ಮಾಡೋಕ್ಕೆ ನಮ್ಮಪ್ಪ ಅವ್ರ ಊರಿಗೆ ಹೋಗ್ತಾ ಇರೋದು, ಆಯಿತಾ. ವರ್ಷ ಹೇಗೆ ಅಂದರೆ ನಾನು ಬಂದು ಸ್ಕೂಲ್ ಸ್ಟೂಡೆಂಟ್ ಆಗಿದ್ದೆ ಆ್ಯಂಡ್ ನಮ್ಮ ಅಕ್ಕ ಬಂದು ಕಾಲೇಜ್ ಸ್ಟೂಡೆಂಟ್ ಆಗಿದ್ದರು. ಇವಾಗ ನಾನು ಕಾಲೇಜ್ ಸ್ಟೂಡೆಂಟ್, ನಮ್ಮ ಅಕ್ಕ ಬಂದು ವರ್ಕ್ ಮಾಡ್ತಾ ಇದ್ದಾರಲ್ವ. ಸೊ ಎವ್ರಿ ಟೈಮ್ ಸಂಡೇನೇ ಬರ್ತಿತ್ತು ಅಂತ ಭಾವಿಸ್ತೀನಿ, ನೆನಪಿಲ್ಲ. ಸಂಡೇ ಅಥವಾ ಸ್ಯಾಟರ್ಡೆ ಬರ್ತಿತ್ತು ಅನ್ಕೋತೀನಿ. ಇನ್ನು ಮಿಡ್ ಆಫ್ the ವೀಕಲ್ಲಿ ಯಾವುದು ಬರೋದಿಲ್ಲ, ಮಾರ್ಲಮಿ ಅನ್ಕೋತೀನಿ, ಗೊತ್ತಿಲ್ಲ. If I am wrong sorry, ಆಯಿತಾ. ಸೊ ನೈಸ್ ರೋಡಲ್ಲಂತೂ ಲಾರಿಗಳಂತೂ ಇದ್ದೇ ಇರ್ತವೆ. ಎಷ್ಟು ಲಾರಿಗಳಿದ್ದಾವೆ ನೋಡಿ, ಈಗಲೇ ವಿಡಿಯೋದಲ್ಲಿ ನೋಡ್ತಿರೋದು. ಆ್ಯಂಡ್ ಇದು ಏನೋ ಒಂಥರ ಇದೆಯಲ್ಲ, ಅದು ಫ್ಲೈಟ್ಗೇನೋ ಯೂಸ್ ಮಾಡೋದು ಅನಿಸ್ತೀನಿ. ತಪ್ಪಿದರೆ ದಯವಿಟ್ಟು ಕ್ಷಮಿಸಿ, ನಾನು ಯಾವಾಗಲೂ ಕೇಳಿದ್ದು. ಆ್ಯಂಡ್ ಲಾಸ್ಟ್ ಟೈಮ್ ನಾನು ಊರಿಗೆ ಬೈಕಲ್ಲಿ ಹೋಗಿದ್ದಲ್ವ, ಸೊ ನಾನು ಹೇಳಿದ್ದೆ ಬೈಕಲ್ಲಿ ಹೋಗೋದು ಕಷ್ಟ ಆಗಿಬಿಟ್ಟಿದೆ ಅಂತ. ನಮ್ಮಪ್ಪನೂ ಇವತ್ತು ನಮ್ಮಮ್ಮನ ಜೊತೆ ಅದನ್ನೇ ಹೇಳ್ತಾಯಿದ್ರು. ಆದರೂ ಕೂಡ ನಾವು ಬಂದಿರೋ ದಾರಿ ಮರಿಬಾರ್ದು, ಹಾಗೇನೇ ನಮ್ಮಮ್ಮನೂ ಹೇಳ್ತಿದ್ರು ಹಳೇದೆಲ್ಲ ಮರೆಯೋಕ್ಕೆ ಹೋಗಬೇಡ ಅಂತ. ಸೊ ನಾವು ಅಷ್ಟೇ ನಮ್ಮ ಬೈಕ್ನ ಏನೂ ಮರೆಯೋದಿಲ್ಲ. ಸೊ ನಮ್ಮ ಬೈಕ್ ಯಾವಾಗ್ಲೂ ನಮಗೆ ಇಂಪಾರ್ಟೆಂಟ್. ಸೊ ಇನ್ನು ನಮ್ಮ ಅಕ್ಕ ಬೇರೆ ಮೊದಲೇ ರಜಾ ಹಾಕ್ಕೊಂಡಿದ್ಲಲ್ವ, ಅಂದರೆ 2 ದಿನ ಹುಷಾರಿರಲಿಲ್ಲ ಅಂತ, ಆಮೇಲೆ ಫ್ರೆಶರ್ಸ್ ಡೇಗೂ ಕೂಡ ರಜಾ ಹಾಕ್ಕೊಂಡಿದ್ಲಲ್ವ. ಸೊ ಅದಕ್ಕೋಸ್ಕರ ಇವತ್ತು ಅವ್ರಿಗೇನು ಸಂಡೇ ಆ ರೀತಿಯಾಗೆಲ್ಲ ಹಾಲಿಡೇ ಕೊಡೋದಿಲ್ಲ. ಮಿಡ್ ಆಫ್ the ವೀಕಲ್ಲಿ ಹಾಲಿಡೇ ವೀಕ್ ಆಫ್ ಅಂತ ಇರುತ್ತೆ, ಆವಾಗ ಮಾತ್ರ ಸೊ ರಜೆ ಇರುತ್ತೆ. ಸೊ ಅದಕ್ಕೋಸ್ಕರ ಅವಳು ಹೋಗ್ತೀನಿ ಅಂದ್ಲು. ಇನ್ನೇನು ಹೋಗಿ ವಾಪಸ್ ಬರೋದಲ್ವ, ಅದಕ್ಕೋಸ್ಕರ ಅಂತ ಏನು ಕರ್ಕೊಂಡು ಹೋಗಲಿಲ್ಲ.
ಇನ್ನು ನಾನು ಒಬ್ಬಳೇ ಮನೆಯಲ್ಲಿ ಅಂತ ಅಂದ್ಬಿಟ್ಟು ನನ್ನನ್ನು ಕರ್ಕೊಂಡು ಹೋದರು. ಆ್ಯಂಡ್ ಫಸ್ಟ್ ಪ್ಲ್ಯಾನ್ ಇದ್ದಿದ್ದು ನಾನು ಮತ್ತು ನಮ್ಮಪ್ಪ ಬೈಕಲ್ಲಿ ಹೋಗೋದು ಅಂತ. ಆಮೇಲೆ ಮೂರು ಜನನೂ ಕಾರಲ್ಲೇ ಹೋದ್ವಿ. ಯಾಕಂದರೆ ವಾಷಿಂಗ್ ಮೆಷಿನ್ ಕೂಡ ಇಲ್ಲಿಟ್ಟರೆ ವೇಸ್ಟ್ ಆಗುತ್ತೆ. ಅದ್ರ ಬದಲಿಗೆ ನಮ್ಮ ತಾತ ಅಜ್ಜಿಗೆ ಕೊಟ್ಟರೆ ಸೊ ಅವ್ರಿಗೆ ಟೈಮ್ ಇಲ್ಲದೆ ಇದ್ದಾಗ ಅದನ್ನು ಅವ್ರು ಯೂಸ್ ಮಾಡ್ಕೋಬೋದು. ಹಾಗೆಯೇ ಬೆಡ್ಶೀಟ್ಸ್ಗಳೆಲ್ಲ ಒಗೆಯೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಕೊಡ್ತಿದ್ದೀವಿ. ಸೊ ನಾವು ಯೂಸ್ ಮಾಡಿಬಿಟ್ಟು <laughs> ಕೊಡ್ತಾಯಿದ್ದೀವಿ ಅಂತ ಆ ಥರ ಎಲ್ಲ ಏನು ತಿಳ್ಕೊಳಕ್ಕೆ ಹೋಗಬೇಡಿ ಆಯಿತಾ. ಸೊ ಅವ್ರಿಗೆ ಅಷ್ಟೊಂದು ಯೂಸ್ ಮಾಡೋಕ್ಕೆ ಬರೋದಿಲ್ಲ. ಬಟ್ ಈ ವಾಷಿಂಗ್ ಮೆಷಿನ್ ಇದೆಯಲ್ಲ, ನನಗೆ ವಾಷಿಂಗ್ ಮೆಷಿನ್ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. ನಾವೀಗ ಹೊಸ್ದಾಗಿ ತೊಗೊಂಡಿರೋದು ಬೇರೆ ಥರ, ಅದರಲ್ಲಿ ಸ್ವಲ್ಪ ನ್ಯೂ ಟೆಕ್ನಾಲಜೀಸ್ ಇದ್ದಾವೆ. ಬಟ್ ಇವಾಗ ಕೊಡ್ತಿರೋದು ಅದು ಚಿಕ್ಕ ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ಸೊ ಅವ್ರಿಗೆ ಗೊತ್ತಾಗಬೇಕಲ್ವ ಹೇಗೆ ಯೂಸ್ ಮಾಡಬೇಕು ಅಂತ. ಸೊ ಯಾವ್ದು ಈಸಿ ಇದೆ ಅದಕ್ಕೋಸ್ಕರ ಅದನ್ನು ಕೊಡ್ತಾ ಇರೋದು. ಸೊ ನಮ್ಮ ತಾತ ಅಜ್ಜಿ ಇಬ್ಬರೇ ಬಟ್ಟೆ ಒಗೆಯೋಕ್ಕೇನು ಕಷ್ಟ ಆಗಲ್ಲ. ಆ್ಯಂಡ್ ವಾಷಿಂಗ್ ಮಿಷಿನಲ್ಲಿ ಹೋಗಿದ್ರೆ ಅದು ಕೊಳೆನೂ ಹೋಗಲ್ಲ. Because ಅವರು <coughs> ತೋಟದಲ್ಲಿ ಕೆಲಸ ಮಾಡೋದು ಎಲ್ಲ ಇರುತ್ತಲ್ವ, ಸೊ ತುಂಬ ಕೊಳೆ ಆಗಿರುತ್ತೆ. ಆದ್ರೂ ಎಮರ್ಜೆನ್ಸಿಗೆ ಇರಲಿ ಅಂತ ಕೊಟ್ಟಿದ್ದೀವಿ. ಸೊ ವಾಷಿಂಗ್ ಮೆಷಿನ್ ಎಲ್ಲ ತೊಗೊಂಡೋಗೋದಿತ್ತಲ್ವ, ಅದಕ್ಕೋಸ್ಕರ ಕಾರ್ ತೊಗೊಂಡು ಹೋಗಿದ್ದು. ಆ್ಯಂಡ್ ಇದು ಬಂದು ಈ ರೋಡು ಎಷ್ಟು ವರ್ಷಗಳಿಂದ ಹೀಗೇ ಇದೆ, ಹೆಂಗೆ ಹತ್ತಿತ್ತು ಗೊತ್ತಾ. ನಾನು ಬೇರೆ ಹಿಂಗೆ ಸೈಡಲ್ಲಿ ಕೂತಿದ್ದು, ಒರಿಕೊಳ್ಳೋಕ್ಕೂ ಏನೂ ಇರಲಿಲ್ಲ. ಹಾಗೆ ನಾನು ನಾಳೆ ಬಂದು ಮಂಡೇ ಅಲ್ವಾ, ಸೊ ಮಂಡೇ ಬಂದು ಕೆಮಿಸ್ಟ್ರಿ, ಫಿಸಿಕ್ಸ್, ಮ್ಯಾಥ್ಸ್ ಎಲ್ಲವೂ UT ಇತ್ತು. ಅದರಲ್ಲೂ ಕೆಮಿಸ್ಟ್ರಿ ಅಂತೂ ಲಾಸ್ಟ್ ಟೈಮ್ ಏನೂ ಚೆನ್ನಾಗಿ ಮಾಡಿರಲಿಲ್ಲ, ಈ ಟೈಮ್ ಚೆನ್ನಾಗಿ ಮಾಡಬೇಕು ಅಂತ ಕಾರಲ್ಲಿ ಕೂಡ ಓದ್ತಾ ಇದ್ದೆ. ಕಾರಲ್ಲಿ ಓದಿದ್ದು ಕೂಡ ತಲೆಗೆ ಹೋಗ್ತಿತ್ತು. ಸೊ ಬಟ್ ಒಂದೇ ದಿನದಲ್ಲಿ ಎಷ್ಟು ಓದಿದ್ರೂ ಎಷ್ಟೊಂದು ಓದಿದ್ರೆ ನಮ್ಮ ಬ್ರೈನ್ ಕೂಡ ಅದನ್ನು ಇಟ್ಕೋಬೇಕಲ್ವ. ನನಗಿರೋದು ಮೇಜರ್ ಪ್ರಾಬ್ಲಮ್ ಏನಂದರೆ ಬೇಗ ಓದಿದ್ದನ್ನು ಮರಿತೀನಿ. ಆ್ಯಂಡ್ ಸ್ಟೇಟ್ಮೆಂಟ್ಸ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಫಸ್ಟ್ ವರ್ಡ್ಗಳು ಏನು ಬರುತ್ತಲ್ಲ ಅದು ಮರ್ತೋಗ್ತೀನಿ. ಆ್ಯಂಡ್ ರೋಡ್ ನೋಡಿ ಯಾವ ರೇಂಜ್ಗಿದೆ ಅಂತ, ಮಳೆ ಬಂದಿರೋದಾಗಿರ್ಬೋದು. ಆ್ಯಂಡ್ ವೀಡಿಯೋ ನೋಡ್ತಿರ್ಬೋದು ಶೇಕ್ ಆಗ್ತಾಯಿದೆ, ಆ ರೀತಿಯಾಗಿದೆ ರೋಡು. ಸೊ ಇಲ್ಲೆಲ್ಲ ನೋಡ್ತಿದ್ರೆ ದೊಡ್ಡ ದೊಡ್ಡ ಮನೆಗಳೇ ಇದ್ದಾವೆ. ಈ ಸೈಡೇ ಓಡಾಡಬೇಕು ಆಯಿತಾ, ಯಾರೂ ಏನೂ <laughs> ರೆಡಿನೇ ಮಾಡಿಸಲ್ವಾ ಅಂತ. ಆ್ಯಂಡ್ ಇಲ್ಲೆಲ್ಲ ಜೋಳ ಹಾಕಿದ್ರು, ಎಲ್ಲವೂ ಗ್ರೀನರಿ ಮಾತ್ರ ಮಸ್ತಾಗಿತ್ತು. ನಾನು ಓದೋಷ್ಟು ಓದ್ತಿದ್ದೆ, ಇನ್ನೊಂದಿಷ್ಟು ನೇಚರ್ ಎಂಜಾಯ್ ಮಾಡ್ತಾಯಿದ್ದೆ. ಸೊ ಯಾಕೆ ಓದೋದನ್ನ ವೀಡಿಯೋ ಮಾಡಿಲ್ಲ ಅಂದರೆ ನನಗಲ್ಲಿ ಕೈ ಇಟ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ನನ್ನ ಪಕ್ಕನೇ ವಾಷಿಂಗ್ ಮೆಷಿನ್ ಇತ್ತು. ಆ ಕಾರಣದಿಂದ ನಾನು ವೀಡಿಯೋ ಮಾಡಲಿಲ್ಲ. ಸೊ ಈ ರೋಡಂತೂ ಅದು ಯಾವಾಗ ಸರಿ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಆ ರೀತಿಯಾಗಿ ಎಷ್ಟೋ ವರ್ಷಗಳಿಂದ ಈ ರೋಡ್ ಹಾಗೇ ಇದೆ. ಇನ್ನು ನಮ್ಮ ತಾತಾಜಿ ಊರಿಗೆ ರೀಚ್ ಆದ್ವಿ. ಅದಾಗಿದ ತಕ್ಷಣವೇ ಇನ್ನು ನಮ್ಮಪ್ಪ ಅವ್ರ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಒಂದು 2 ಸೆಕೆಂಡು ಇರಲಿಲ್ಲ, ಏನು ವಾಷಿಂಗ್ ಮೆಷಿನ್ ಇತ್ತು ಅದನ್ನು ಒಳಗಡೆ ಇಟ್ಬಿಟ್ಟು, ಇದು ಬಂದು ನಮ್ಮ ತಾತ ಅಜ್ಜಿಯವರ ಊರು ಒಳಗೆ ಅಂದರೆ ಕೆಳಗಡೆ ಊರಿದ್ದು. ಸೊ ಅಲ್ಲಿ ಗಣೇಶ ಎಲ್ಲ ಕೂರಿಸಿದ್ರು, ಪ್ರಸಾದ ಎಲ್ಲ ಕೊಟ್ಟಿದ್ರು ಅನಿಸುತ್ತೆ, ಗೊತ್ತಿಲ್ಲ. ಇದು ಬಂದು ಹಾಲಿನ ಡೈರಿ, ಹಾಗೆ ಅದು ದೇವಸ್ಥಾನ. ಆ್ಯಂಡ್ ಈ ಸೈಡ್ ಬಂದು ಚಾನಲ್ ಇದೆ, ಗದ್ದೆ ಇದೆ. ಸೊ ಈ ಕಡೆ ಎಲ್ಲ ಫುಲ್ ಗ್ರೀನರಿ. ನಾನು ಮತ್ತು ನಮ್ಮಪ್ಪ ಹಾಗೆಯೇ ಅಲ್ಲಿಗೆ ಏನೇನು ಬಾಳೆಹಣ್ಣು ಮತ್ತು ಏನು ಪ್ರಸಾದ ಇತ್ತಲ್ಲ, ಮೊಸರು ಮತ್ತು ಏನು ಅನ್ನ ರೈಸು ಅದನ್ನು ತೊಗೊಂಡು ಹೊರಟ್ವಿ ಇನ್ನು. ಸೊ ಇನ್ನು ಊರ ಕಡೆ ಹೊರಟ್ವಿ, ನಮ್ಮಪ್ಪ ಅವರು ಊರ ಕಡೆ. ನಮ್ಮಮ್ಮ ಬಂದಿರಲಿಲ್ಲ. ನಮ್ಮಮ್ಮ ಸ್ವಲ್ಪ ಅಲ್ಲಿ ಊರಲ್ಲಿ, ನಮ್ಮ ತಾತ ಅಜ್ಜಿ ಊರಲ್ಲಿ ಸೊ ಒಂದು ಸ್ವಲ್ಪ ನೆಲ ಒರೆಸೋದು ಆ ರೀತಿಯಾಗೆಲ್ಲ ಹೆಲ್ಪ್ ಮಾಡಿಕೊಡ್ತಿದ್ರು. Because ಆ ಮನೆ ದೊಡ್ಡದಾಗಿದೆ, ನೆಲ ಒರೆಸೋದಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ. ಆ್ಯಂಡ್ ಈ ತೋಟ ಬಂದು ನಾನು ಆಲ್ರೆಡಿ ತೋರಿಸಿದ್ದೀನಿ, ಬಟ್ ನನಗೆ ಅದೇ ತೋಟ ಅಂತ ಗೊತ್ತೇ ಆಗಿಲ್ಲ. Because ನನಗೆ ಈ ಊರಿಗೆ ಅಷ್ಟೊಂದು ಟಚ್ ಇಲ್ಲ. ನಾವು ಚಿಕ್ಕ ವಯಸ್ಸಿಂದನೂ ಅಷ್ಟೇ, ನಮ್ಮ ತಾತ ಅಜ್ಜಿ ಅಂದರೆ ನಮ್ಮ ಅಪ್ಪ ಅವರ, ಸಾರಿ, ನಮ್ಮ ಅಮ್ಮ ಅವರ ಅಪ್ಪ ಅಮ್ಮ ಊರಲ್ಲೇ ಜಾಸ್ತಿ ಕನೆಕ್ಷನ್ ಇದೆ. ಈ ಊರ ಬಗ್ಗೆ ಅಷ್ಟೊಂದು ಕನೆಕ್ಷನ್ ಇಲ್ಲ. ಆ್ಯಂಡ್ ಇಲ್ಲೂ ಕೂಡ ಫುಲ್ಲು ರೋಡು ನೋಡಿ ಯಾವ ರೇಂಜ್ಗೆ ಆಗಿಬಿಟ್ಟಿದೆ ಅಂತ. ಇದು ಬಂದು ಶಾರ್ಟ್ ಕಟ್ ರೋಡು. ಇನ್ನೊಂದು ಅದೇ ನಮ್ಮ ಅಪ್ಪ ಅವರ ದೊಡ್ಡಪ್ಪ ಅವ್ರ ತೋಟಕ್ಕೆ ಹೋಗೋಂಥ ರೋಡು. ಬಟ್ ಆ ಬೇವಿನ ಮರ ಇರೋದು ನಮ್ಮ ತೋಟದಲ್ಲ ಅಂತ ನನಗೆ ಗೊತ್ತೇ ಆಗಲಿಲ್ಲ. ಏನಕ್ಕಂದರೆ ನಂಗೆ ಅಷ್ಟೊಂದು ಟಚ್ ಇಲ್ಲ ಈ ಊರಿಗೆ, ಆಯಿತಾ. ಯಾವಾಗಲೂ ಮೇನ್ ರೋಡಲ್ಲಿ ಹೋಗ್ತಾಯಿದ್ವಿ ಆ ತೋಟಕ್ಕೆ. ಬಟ್ ನಮ್ಮಪ್ಪ ಫಸ್ಟ್ ಟೈಮ್ ಈ ರೋಡಲ್ಲಿ ಕರ್ಕೊಬಂದರು, ನಂಗೆ ಗೊತ್ತಿರಲಿಲ್ಲ. ನನ್ನ ಮನೆಗೆ ಹೋದಾದ್ಮೇಲೆ ಗೊತ್ತಾಗಿದ್ದು ಅದು ನಮ್ಮದೇ ತೋಟ ಅಂತ. ಅದುವರೆಗೂ ನಾನು ಅವ್ರ ತೋಟ ಅಂದ್ಕೊಬಿಟ್ಟಿದ್ದೆ. ಅದೇ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಈ ಮುನಿಯಪ್ಪ ದೇವರ ಪೂಜೆ ಮಾಡೋಕ್ಕಂತ ಬಂದಿರೋದು. ಇನ್ನು ನಮ್ಮಮ್ಮ ಮತ್ತು ನಮ್ಮಪ್ಪ ಎವ್ರಿ ಟೈಮ್ ಬರ್ತಾಯಿದ್ರು. ಸೊ ನೋಡಿ, ಇದು ಫುಲ್ಲು ನೆಂದೋಗ್ಬಿಟ್ಟಿತ್ತು ಭೂಮಿ ಮಾತ್ರ, ಕಾಲೇ ಒಳಗೋಗ್ತಾ ಇತ್ತು. ಆ್ಯಂಡ್ ಅದೇ ಮರಿನ ಅವರು ಆ ದೇವ್ರ ಮುಂದೆ ಬಲಿ ಕೊಡ್ತಾರೆ. ಬಲಿ ಕೊಡೋದು ಅನ್ನೋದಕ್ಕಿಂತ ಏನು ಒಂದು ವರ್ಡ್ ಯೂಸ್ ಮಾಡ್ಬೇಕು ಗೊತ್ತಿಲ್ಲ. ಆ ವಿಡಿಯೋ ಪೂರ್ತಿಯಾಗಿದೆ. ನಾನು ಆ ವಿಡಿಯೋ ಮಾಡ್ಬೇಕಾದ್ರೆ ಕಣ್ಣು ಮುಚ್ಕೊಬಿಟ್ಟಿದ್ದೆ. ನನಗೆ ಆ ವಿಡಿಯೋ ನೋಡಾದ್ಮೇಲೆ ನಿಜಕ್ಕೂ ಒಂಥರ ಫೀಲ್ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅದನ್ನೆಲ್ಲ ಆವಾಗಿಂದ ನಡೆಸ್ಕೊಂಡು ಬಂದಿದ್ದಾರೆ. ಸೊ ಅದಕ್ಕೆ ಆ ವಿಡಿಯೋನ ನಾನು ಶೇರ್ ಮಾಡ್ಕೋತಾ ಇಲ್ಲ. ಸೊ ಇದೇ ಆ ವಿಡಿಯೋ ಪೂರ್ತಿಯಾಗಿ. ಬಟ್ ನನಗೆ ಶೇರ್ ಮಾಡ್ಕೊಳ್ಳೋದು ಬೇಡ, ಅದು ನೋಡೋರ್ಗೂ ಕಷ್ಟ ಅನ್ನಿಸ್ಬೋದು, ನನಗೆ ಎಡಿಟ್ ಮಾಡೋಕ್ಕೂ ಕಷ್ಟ ಆಗುತ್ತೆ, ಬೇಡವೂ ಬೇಡ ಅಂದ್ಬಿಟ್ಟು ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಆ್ಯಂಡ್ ಮೊಸರನ್ನ ಪ್ರಸಾದವಾಗಿ ಕೊಡ್ತಾರೆ. ಇದೇ ಫಸ್ಟ್ ಟೈಮ್ ನಾನು ಹೇಗೆ ಬಂದಿದ್ದೀನಿ, ಹಾಗೆ ನಮ್ಮ ದೊಡ್ಡಪ್ಪ, ಸಾರಿ ನನ್ನ ದೊಡ್ಡಪ್ಪ ಅಲ್ಲ, ನಮ್ಮಪ್ಪ ಅವರ ದೊಡ್ಡಪ್ಪ ಅವರ ಸೊಸೆ ಅವ್ರ ಮೊಮ್ಮಕ್ಕಳು ಕೂಡ ಬಂದಿದ್ದರು. ಬಟ್ ನನಗೆ ಗೊತ್ತಿರಲಿಲ್ಲ ಅವ್ರು ಇದೇ ಫಸ್ಟ್ ಟೈಮ್ ಬಂದಿದ್ದಾರೆ ಅಂತ. ನಾನು ಅವ್ರ ಮುಖಗಳನ್ನೂ ಇವತ್ತೇ ಫಸ್ಟ್ ಟೈಮ್ ನೋಡಿದ್ದು. ಕೆಲವೊಬ್ಬರಿಗೆ ವಿಚಿತ್ರ ಅನ್ನಿಸ್ಬೋದು, ಬಟ್ ನಾನು ಹೇಳಿದ್ನಲ್ಲ, ನನಗೂ ಈ ಊರಿಗೂ ಅಷ್ಟೊಂದು ಕನೆಕ್ಷನ್ ಇಲ್ಲ, ಅದಕ್ಕೋಸ್ಕರ ಎಲ್ಲ ಫಸ್ಟ್ ಟೈಮ್ ನನಗೆ. ಸೊ ಇನ್ನು ಅಲ್ಲಿ ಅವ್ರ ಮನೆಗೆ ಹೋಗಿದ್ದು ಫಸ್ಟ್ ಟೈಮೇ ಗೈಸ್ ನಾನು. Because ಏನು ಗೊತ್ತಾ, ಎವ್ರಿ ಟೈಮ್ ನಾವು ಹೋಗ್ತೀವಿ ಊರಿಗೆ, ತೋಟ ನೋಡ್ಕೋತೀವಿ, ಬರ್ತೀವಿ ಅಷ್ಟೇ. ನಾವು ಯಾರ ಮನೆಗೂ ಹೋಗಲ್ಲ, ಏನೂ ಇಲ್ಲ. ಬಟ್ ಅಲ್ಲಿ ಏನು ಮರಿ ಇತ್ತು ಅಲ್ವಾ, ಅದನ್ನೆಲ್ಲ ಅವ್ರು ಕ್ಲೀನ್ ಮಾಡ್ಕೊಂಡು ಶೇರ್ ಮಾಡ್ಕೋತೀವಿ. ಸೊ ಆ ಅಮೌಂಟ್ನ ಅವ್ರಿಗೆ ಕೊಡ್ತೀವಿ. ಆ್ಯಂಡ್ ಏನು ಪ್ರೊಸೀಜರ್ ಇದ್ದರು, ಇದು ಇನ್ನೂ ಪ್ರೊಸೀಜರ್ಗಳು ಇದ್ದಾವೆ, ಬಟ್ ನನಗೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. Because ಕೆಲವೊಬ್ರಿಗೆ ಒಂಥರ ಅನ್ನಿಸ್ಬೋದು, ಬೇಡ ಅಂತ. ಎಷ್ಟು ಬೇಕು ಅಷ್ಟು ಶೇರ್ ಮಾಡ್ಕೊಂಡಿದ್ದೀನಿ ಪೂಜೆ ಬಗ್ಗೆ ಎಲ್ಲವೂ. ಆ್ಯಂಡ್ ಈ ವಿಡಿಯೋ ನೋಡಿದ್ರಲ್ಲ, ಏನು ಚೆನ್ನಾಗಿ ಬಂದಿದೆ ಅಲ್ವಾ ರಾಗಿ ಪೈರು. ಇದನ್ನು ನಾನು ಶೇರ್ ಮಾಡ್ಕೊಂಡಿದ್ದೆ ಲಾಸ್ಟ್ ಟೈಮ್ ಊರಿಗೆ ಹೋದಾಗ, ನಮ್ಮಪ್ಪ ಅವ್ರ ಊರಿಗೆ ಹೋದಾಗ್ಲೇ. ಇನ್ನು ಅಲ್ಲಿಂದ ಈಸ್ಕೊಂಡು ನನಗಂತೂ ಕಾದಿ ಕಾದಿ ಸಾಕಾಗೋಯಿತು. ಆ್ಯಂಡ್ ಅಲ್ಲಿ ಕೂಡ ಟಿಫನ್ ಮಾಡಿದರು, ಬಟ್ ನಾನು ಕಾರಲ್ಲೇ ಕೂತಿದ್ದೆ. ಸ್ವಲ್ಪ ಹೊತ್ತು ಅವ್ರ ಮನೇಲಿ ಕೂತಿದ್ದೆ. ಆಮೇಲೆ ಬಂದು ನನಗೆ ಅಷ್ಟೊಂದು ಕಂಫರ್ಟೇಬಲ್ ಇರಲ್ಲ ನನಗೆ, ನನ್ನ ಮನೆ ಆಯಿತಾ ನಾನಾಯಿತಾ ಆ ರೀತಿಯಾಗಿ. ಸೊ ನನ್ಗೆ ಕಂಫರ್ಟೇಬಲ್ ಇರಲಿಲ್ಲ, ನಮ್ಮ ಕಾರ್ ಕಂಫರ್ಟೇಬಲ್ ಅಲ್ವಾ, ಅದಕ್ಕೋಸ್ಕರ ನಾನು ಕಾರಲ್ಲಿ ಬಂದು ಕೂತ್ಕೊಂಡೆ. ಅವರು ಟಿಫನಿಗೆ ಕರೆದ್ರು, ಬಟ್ ಅಂದರೆ ಕರೆದಿದ್ದು ನನಗೆ ಕೇಳಿಸ್ಲಿಲ್ಲ. ನಮ್ಮಪ್ಪ ಅಲ್ಲೇ ಟಿಫನ್ ಮಾಡ್ಕೊಂಡು ಬಂದರು. ಸೊ ನಾನು ಫೋನ್ ನೋಡ್ಕೊಂಡು ನಿದ್ದೆ ಬೇರೆ ಎಳೀತಿತ್ತು, ರಾತ್ರಿ ಬೇರೆ ಅಷ್ಟು ಕರೆಕ್ಟಾಗಿ ನಿದ್ದೆ ಆಗಿರಲಿಲ್ಲ, ಅದಕ್ಕೋಸ್ಕರ ನಿದ್ದೆ ಮಾಡ್ಕೊಂಡು. ಆ್ಯಂಡ್ ಪೂಜೆ ಆಗಿದ್ದು ಬಾಳೆಹಣ್ಣು ಇತ್ತಲ್ಲ, ಸೊ ಸ್ವಲ್ಪ ಹೊಟ್ಟೆ ಕೂಡ ಹಶ್ವಾಗ್ತಿತ್ತು, ಬಾಳೆಹಣ್ಣು ತಿಂದೆ. ಸೊ ಈ ರೀತಿಯಾಗಿತ್ತು. ಸೊ ಎಲ್ಲವೂ ಫಸ್ಟ್ ಟೈಮ್. ಆ್ಯಂಡ್ ಮೊಸರನ್ನ ಕೊಟ್ಟಿದ್ರಲ್ಲ, ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ನನ್ನ ಲೈಫಲ್ಲಿ ನಾನು ಹುಟ್ದಾಗಿಂದ ಇದುವರೆಗೂ ಮೊಸರು ತಿಂದಿಲ್ಲ, ಮೊಸರು ಮಜ್ಜಿಗೆ ತಿಂದಿಲ್ಲ, ಬೆಣ್ಣೆ ತಿಂದಿಲ್ಲ. ಬೆಣ್ಣೆನ ಇಂಡೈರೆಕ್ಟಾಗಿ ತುಪ್ಪವಾಗಿ ತಿಂತೀನಿ. ತುಪ್ಪ ಅಂದರೆ ನನಗೆ ತುಂಬ ಇಷ್ಟ. ನಾನು ಮತ್ತು ನಮ್ಮ ಅಕ್ಕ ಇಬ್ಬರು ಕೂಡ. ಇದು ಬಂದು ನಮ್ಮಪ್ಪ ಅವರ ಫೇವ್ರೆಟ್ ಸಾಂಗ್, ಯಾವಾಗಲೂ ಇದೇ ಸಾಂಗ್ ಹಾಕ್ತಾ ಇರ್ತಾರೆ. ನಮ್ಮ ಕಾರ್ ತುಂಬ ಯಾವಾಗಲೂ ದೇವ್ರ ಸಾಂಗ್ಗಳೇ ಇರುತ್ತೆ, ಅದು ಬಿಟ್ಟು ಬೇರೆ ಸಾಂಗ್ ಇಲ್ಲ. ಅದು ಬಿಟ್ಟರೆ ಪುನೀತ್ ರಾಜ್ಕುಮಾರ್ ಸರ್ ಅವರ ಸಾಂಗ್ ಹಾಕ್ತಾರೆ, ಅದು ಬಿಟ್ಟರೆ ಬೇರೆ ಸಾಂಗ್ ಹಲೋ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಕಲರ್ ಫ್ಲವರ್ಸ್ ಇದೆ. ನಾನು ಬರ್ಬೇಕಾದ್ರೆ ಅಂದರೆ ನಮ್ಮ ತಾತಾಜಿ ಊರಿಂದ ಬರ್ಬೇಕಾದ್ರೆ ಈ ಊರಿಗೆ ಒಬ್ಬರು ಮಾತ್ರ ಒಂದು ತೋಟದಲ್ಲಿ ಸಾವಂತಿಗೆ ಹೂವನೋ ಅಥವಾ ಚೆಂಡು ಹೂವನೋ ಹಾಕಿದ್ರು. ತೋಟದ ತುಂಬ ಏನು ಸಖತ್ತಾಗಿ ಕಾಣ್ತಿತ್ತು ಗೊತ್ತಾ. ಫೋನ್ ತೆಗಿಯೋ ಅಷ್ಟರಲ್ಲಿ ಅದು ಪಾಸ್ ಆಗಿಬಿಡ್ತು. ನನಗೂ ವೀಡಿಯೋ ಮಾಡಿ ಮಾಡಿ ಸಾಕಾಗಿತ್ತಲ್ಲ, ಬಿಡು ಬರ್ಬೇಕಾದ್ರೆ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಬರ್ಬೇಕಾದ್ರೆ ಇನ್ನೊಂದು ರೋಡಿಂದ ಅಂದರೆ ಇನ್ನೊಂದು ರೂಟಿಂದ ಹೋದರು. ಸ್ವಲ್ಪ ಸಿಟಿ ಅಂದರೆ ಇನ್ನು ಒಂಥರ ಸಿಟಿ ಟೈಪ್ ಇದೆ ಆ ಊರು. ಸೊ ಆ ಊರಲ್ಲೇ ಎಲ್ಲ ಐಟಮ್ಸು ಸಿಗುತ್ತೆ. ಸೊ ಐಟಮ್ಸ್ಗಳು ಬೇಕಿತ್ತು ಅಂದ್ಬಿಟ್ಟು ಇನ್ನೊಂದು ಸೈಡಿಂದ ಹೋದರು. ಫುಲ್ ಬೇಜಾರಾಗೋಯ್ತು. ಆ ಥರ ನಾನು ಗಿಡಗಳನ್ನ ನೋಡೇ ಇರಲಿಲ್ಲ, ಫಸ್ಟ್ ಟೈಮ್ ನೋಡಿದ್ದು. ಈ ಗಿಡಗಳನ್ನ ಅಲ್ಲ, ಅಂದರೆ ಚೆಂಡು ಹೂವನೋ ಏನೋ ಹಾಕಿರಲ್ಲ, ತೋಟದ ತುಂಬ ಸಖತ್ತಾಗಿ ಕಾಣ್ತಾಯಿತ್ತು. ಅದನ್ನು ಲೈಫಲ್ಲಿ ಫಸ್ಟ್ ಟೈಮೇ ನೋಡಿದ್ದು. ಸೊ ತುಂಬ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಅಂತ ಹೇಳ್ತಾ ಇದ್ದೀನಿ. ನನಗಾಗಿರೋ ಎಕ್ಸ್ಪೀರಿಯೆನ್ಸ್ಗಳನ್ನ ನಾನು ಫಸ್ಟ್ ಟೈಮ್ ಏನಿದೆ ಅದನ್ನು ಶೇರ್ ಮಾಡ್ಕೋತಾ ಇದ್ದೀನಿ, ತಪ್ಪು ತಿಳ್ಕೊಬೇಡಿ ಆಯಿತಾ. ಮೊಸರನ್ನ ನಾನು ಯಾವತ್ತೂ ತಿಂದಿರಲಿಲ್ಲ. ಸೊ ಅದನ್ನು ಪ್ರಸಾದವಾಗಿ ಅವ್ರು ಕೊಡೋಕ್ಕೆ ಬಂದರು. ನಾನು ತಿನ್ನಲ್ಲ ಅಂದೆ. ಅವರೇನೋ ಒಂಥರ ಅಂದ್ಕೊಂಡ್ರು ಅನಿಸುತ್ತೆ. ಬಟ್ ನಾನೇನು ಮಾಡೋಕ್ಕಾಗಲ್ಲ, ಲೈಫಲ್ಲಿ ಯಾವತ್ತೂ ತಿನ್ನದೇ ಇರೋದನ್ನ ತಿನ್ನು ಅಂತ ಹೇಳಿದ್ರೆ ನಾನೇನು ಮಾಡೋಕ್ಕಾಗತ್ತೆ ಅಲ್ವಾ. ಆ್ಯಂಡ್ ಬರ್ಬೇಕಾದ್ರೂ ಅಷ್ಟೇ ಗಣೇಶ ಕೂರಿಸಿದ್ರು, ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೋಬೇಕು ಅಂದ್ಕೊಂಡೆ. ಆದರೆ ವಾಪಸ್ ಹೋಗ್ಬೇಕಾದ್ರೆ ಬೇರೆ ರೂಟಿಂದ ಹೋದ್ವಿ, ಅದನ್ನು ಮಾಡ್ಕೊಳಕ್ಕಾಗಲಿಲ್ಲ. ಒಂದೊಂದು ಸಲ ಯಾಕಾದರೂ ಬಂದ್ಬಿಟ್ನೋ ಅನಿಸ್ಬಿಡ್ತು. Because ಕೆಲವೊಂದು ಎಕ್ಸ್ಪೀರಿಯನ್ಸ್ಗಳು ನನಗೆ ಚಿಕ್ಕ ಪುಟ್ಟ ವಿಚಾರಗಳೂ ತುಂಬ ಬೇಜಾರು ಕೊಡುತ್ತೆ. ಹೇಳಿದ್ದೀನಿ ತುಂಬ ವೀಡಿಯೋಗಳಲ್ಲಿ. ಏನೂ ಮಾಡೋಕ್ಕಾಗಲ್ಲ. ಅದೇ ನಾನು ಮೊಸರನ್ನ ಇಸ್ಕೊಂಡೆ ಇದ್ದಾಗ ಅವ್ರ ರಿಯಾಕ್ಷನ್ ಲೈಕ್ ಸಮ್ವಾಟ್ ಇತ್ತು. ಬಟ್ ನಾನೇನು ಮಾಡೋಕ್ಕಾಗಲ್ಲ. ಹೌದು, ದೇವ್ರ ಪ್ರಸಾದ ಹೌದು, ಬಟ್ ನನ್ನ ಲೈಫಲ್ಲಿ ಯಾವತ್ತೂ ತಿಂದಿಲ್ಲ ಅದನ್ನು, ನಾನೇನು ಮಾಡೋಕ್ಕಾಗುತ್ತೆ? ಅದು ದೇವ್ರಿಗೂ ಗೊತ್ತಿರುತ್ತೆ, ದೇವರು ಅರ್ಥ ಮಾಡ್ಕೋತಾರೆ ಅಂದ್ಕೊಂಡಿದ್ದೀನಿ. ಸೊ ನನಗೆ ನಿಜಕ್ಕೂ ಇವತ್ತು ಅಂತೂ ಕಂಪ್ಲೀಟಾಗಿ ಎಲ್ಲ ಹೊಸ ಎಕ್ಸ್ಪೀರಿಯೆನ್ಸೇ ಆಗಿತ್ತು. ನೀವು ನಂಬಿದ್ರು ಅಷ್ಟೇ, ನಂಬದೇ ಇದ್ರೂ ಅಷ್ಟೇ, ಕೆಲವೊಂದು ವಿಚಾರಗಳು ನಿಮ್ಗೆ ಅರ್ಥ ಆಗಿರ್ಬೋದು, ಅರ್ಥನೂ ಆಗದೇ ಇರ್ಬೋದು. ಸೊ ಇನ್ನು ಊರಿಗೆ ರೀಚ್ ಆದ್ವಿ. ಅದು ಐಟಮ್ಗಳೆಲ್ಲ ತೊಗೊಂಡು ನಮ್ಮಜ್ಜಿ ರೊಟ್ಟಿ ಮತ್ತು ಏನು ಬದನೆಕಾಯಿ ಟೊಮೆಟೊ ಹಾಕ್ಬಿಟ್ಟು ಪಲ್ಯ ಮಾಡಿದರು. ನಾನು ಒಂದು ಅರ್ಧ ರೊಟ್ಟಿ ತಿಂದೆ. ಇವತ್ತಿನ ಟಿಫನ್ ಬಂದು ಟಿಫನ್ ತಿನ್ನೋ ಅಷ್ಟ್ರಲ್ಲಿ ಲೇಟೇ ಆಗಿತ್ತು. ಈ ಜಾಗ ನೋಡಿದ್ರೆ ನಿಮ್ಗೆ ಏನು ನೆನಪಾಗುತ್ತೆ? ನಿಮಗೆ ಏನು ನೆನಪಾಗುತ್ತೋ ಇಲ್ವೋ, ನಾನು ಈ ಜಾಗದಲ್ಲಿ ತುಂಬ ಮಿಸ್ ಮಾಡ್ಕೋತಿದ್ದೆ ನಮ್ಮ ಮೇಕೆನ, ವೈಟ್ ಕಲರ್. ಲಾಸ್ಟ್ ಟೈಮ್ ಊರಿಗೆ ಬಂದಾಗ ನಮ್ಮ ಅಪ್ಪನ ಜೊತೆ ತೋರಿಸಿದ್ದೀನಿ, ಅದ್ರ ಜೊತೆ ಎಷ್ಟೆಲ್ಲ ಮಾತಾಡಿದ್ದೆ ಅಲ್ವಾ, ಅದನ್ನು ಮಾರಿಬಿಟ್ಟಿದ್ದಾರೆ. ಆ್ಯಂಡ್ ಈ ಜಾಗದ ಕೂಡ ಹುಲ್ಲೆಲ್ಲ ಕ್ಲೀನ್ ಮಾಡಿದ್ದಾರೆ, because ಅಡಿಕೆ ಸೊಸಿಗಳಿದಾವಲ್ವ ಅದಕ್ಕೋಸ್ಕರ. ಆ್ಯಂಡ್ ಅಲ್ಲಿ ಬಂದು ವಿಳೆದೆಲೆದು ಹಂಬ್ ಹಾಕಿದ್ದಾರೆ. ಸೊ ನಾನಂತೂ ಮೇಕೆನ ತುಂಬ ಮಿಸ್ ಮಾಡ್ಕೋತಿದ್ದೆ, because ಅದೇನೋ ತಲೆ ತಿರುಗದಂತೆ ಏನೋ ಅದು. ಸೊ ಅದಕ್ಕೋಸ್ಕರ ಅದನ್ನು ಮಾರಿದ್ದಾರೆ. ಆ್ಯಂಡ್ ಬೆಕ್ಕು ನೋಡಿ, ಲಾಸ್ಟ್ ಟೈಮ್ ನಮ್ಮ ಅಪ್ಪನ ಜೊತೆ ಬಂದಾಗ ನಾನು ಬೆಕ್ಕು ತೋರಿಸಿರ್ಲಿಲ್ಲ, ಇವತ್ತು ಬೆಕ್ಕಿದೆ ಆದರೆ ಮೇಕೆ ಇಲ್ಲ. ಸೊ ಜೀವನ ತುಂಬ ವಿಚಿತ್ರ ಅಲ್ವಾ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, because video ತುಂಬ ಲೆಂತಿ ಆಗ್ತಿದೆ. ಹಾಗೆ ಈ ವಿಡಿಯೋನ ನಾಳೆ ಕಂಟಿನ್ಯೂ ಮಾಡ್ತೀನಿ ಪಾರ್ಟ್ 2 ಆಗಿ. ಸೊ ಇನ್ನು ಇಲ್ಲಿಂದ ಹೋದ್ಮೇಲೆ ನಮ್ಮ ಮನೇಲಿ ನಾವು ಪಿತೃಪಕ್ಷನ ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ, ಅಂದರೆ ಹೇಗೆ ಆಚರಿಸಿದ್ವಿ, ಹಾಗೆಯೇ ಇನ್ನು ಕೆಲವೊಂದಿಷ್ಟು ವಿಚಾರಗಳು ಎಲ್ಲವೂ ಕೂಡ ಶೇರ್ ಮಾಡ್ಕೋತೀನಿ. ಸೊ ಈ ವಿಡಿಯೋನ ಯಾರೆಲ್ಲ ಎಂಡಿಂಗ್ವರೆಗೂ ನೋಡಿದ್ದೀರಾ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಅಂತ ಹೇಳ್ತಾ, ಸೊ ಈ ವಿಡಿಯೋದಲ್ಲಿ ಏನಾದರೂ ನಿಮಗೆ ವಿಚಿತ್ರ ಅನಿಸಿದರೆ ಅಥವಾ ಏನಾದರೂ ಕೆಲವೊಂದು ವಿಚಾರಗಳು ಅರ್ಥ ಆಗಿಲ್ಲ ಅಂದರೆ I am sorry for that. And ಮೊಸರನ್ನದ ಬಗ್ಗೆ ಹೇಳೋದಾದರೆ ನಾನು ಹೇಳಿದ್ದೀನಿ, ಅದು ಪ್ರಸಾದನೇ ಆಗಿರ್ಬೋದು, ಬಟ್ ದೇವ್ರಿಗೂ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. So thank you for watching guys, bye.